ಎಲ್ರಿಗೂ ನಮಸ್ಕಾರ. ಇವತ್ತಿನಿಂದ ದಿನಾ ಒಂದೊಂದು ವಚನಗಳನ್ನ ವಾಚಿಸಿ ಅರ್ಥೈಸಿ ಬದುಕನ್ನ ಸರಳವಾಗಿಸಿಕೊಳ್ಳುವ ಸಣ್ಣ ಪ್ರಯತ್ನ ಮಾಡೋಣ ಅಂತ. ಶ್ರಾವಣ ವಚನ ವಾಚನ ದಿನ 1. ನಾವು ಯಾಕೆ ವಚನಗಳನ್ನ ಓದಬೇಕು? ಯಾಕೆ ನಾವು ಅವುಗಳನ್ನ ಓದೋದ್ರಿಂದ ನಮ್ಮ ಬದುಕು ಸರಳ ಆಗ್ತದ? ಹೌದು, ಅದಕ್ಕೆ ಉತ್ತರ ವಚನನೇ ಕೊಡ್ತದ. ಆದ್ಯ ವಚನಕಾರ ಜೇಡರ ದಾಸಿಮಯ್ಯನವರು ಒಂದು ವಚನದ ಮುಖಾಂತರ ಹೇಳ್ತಾರೆ, ಕಡೆಗೀಲಿಲ್ಲದ ಬಂಡಿ ಹೊಡೆಗೆಡೆಯದೆ ಮಾಣ್ಬುದೆ, ಕಡೆಗೀಲು ಬಂಡಿಗಾಧಾರ, ಈ ಕಡುದರ್ಪವೇರಿದ ಒಡಲೆಂಬ ಬಂಡಿಗೆ ಮೃಡ ಶರಣರ ನುಡಿಗಡಣವೇ ಕಡೆಗೀಲು ಕಾಣ ರಾಮನಾಥ. ಹೌದು, ಏನಿದು ಕಡೆಗೀಲು? ಅವಾಗ ಎತ್ತಿನ ಗಾಡಿಗೂ ಆ ಗಾಡಿ ಗಾಲಿಗೂ ನಡು ಒಂದು ಸಂಪರ್ಕ ಏರ್ಪಡಿಸುವ ಕಬ್ಬಿಣದ ಕಡಗೀಲು, ಕಡಾಣಿ ಅಂತೂ ಕರೀತಾರ. ಅದು ಆ ಗಾಡಿಯನ್ನ ಮುಂದಕ್ಕೆ ಸರಳವಾಗಿ ಓಡ್ಲಿಕ್ಕೆ ಸಹಕರಿಸ್ತದ. ಅದು ಸಣ್ಣ ವಸ್ತು, ಆದ್ರೆ ಅದ್ರ ಕೆಲಸ ದೊಡ್ಡದು. ಇವತ್ತಿನ ಕಾಲದ ನಾವು ಮನುಷ್ಯರುಗಳು ಹೆಂಗಾಗ್ಬಿಟ್ಟಿವಿ ಅಂದ್ರ, ಅಹಂಕಾರವೇರಿದ ಕಡುದರ್ಪವೇರಿದ ಈ ಮನುಷ್ಯನ ಬಂಡಿ, ಬದುಕಿನ ಬಂಡಿ ಸಾಗಬೇಕು ಅಂತಂದ್ರ ಆ ಕಡೆಗೀಲು ಇಲ್ಲಾಗ್ಬಿಟ್ಟದ. ಆ ಕಡೆಗೀಲು ಯಾವುವು? ಶರಣರ ನುಡಿಗಳು, ಇದೇ ವಚನಗಳು. ಒಂದ್ ವೇಳೆ ಆ ವಚನಗಳಿದ್ರ ಬದುಕಿನ ಬಂಡಿ ನಿಯಂತ್ರಣದಾಗಿರ್ತದ, ಮನುಷ್ಯನಿಗೆ ಸೊಕ್ಕ ಏರುವುದಿಲ್ಲ, ಆತನಿಗೆ ಸಿಟ್ಟು ನಿಯಂತ್ರಣದಾಗಿರ್ತದ. ಬದುಕಿನ ಬಂಡಿಯನ್ನ ಓಡಿಸುವ ನಿಯಂತ್ರಣ ವಚನಗಳು ಮಾಡ್ತಾವ. ಅದಕ್ಕ ನಾವು ವಚನಗಳನ್ನ ಅರ್ಥೈಸಿಕೊಳ್ಬೇಕು, ಓದಬೇಕು, ಬದುಕಿನಾಗ ಸಾಧ್ಯ ಆದಷ್ಟು ಅಳವಡಿಸ್ಕೊಳ್ಬೇಕು ಅಂತ ಹೇಳ್ತಾರ. ಶರಣು ಶರಣಾರ್ಥಿ.